Hello friends, welcome to brush up your knowledge. ನಾವೆಲ್ಲ ದಿನನಿತ್ಯದಲ್ಲಿ ತರಕಾರಿಗಳನ್ನ ಯೂಸ್ ಮಾಡ್ತೀವಿ, ತೊಳೆದು ಯೂಸ್ ಮಾಡ್ತೀವಿ, ಸಿಪ್ಪೆ ತೆಗೆದು ಯೂಸ್ ಮಾಡ್ತೀವಿ. ಕ್ಯಾರೆಟ್, ಬೀಟ್ರೂಟ್, ಪೊಟ್ಯಾಟೊ ಹೀಗೆ ಯಾವ ತರಕಾರಿನೇ ಆದ್ರೂ ಪೀಲ್ ಮಾಡಿ ಯೂಸ್ ಮಾಡೋದು ಹೆಚ್ಚಿನವರಿಗೆ ರೂಢಿಯಾಗಿ ಬಿಟ್ಟಿದೆ. ಸಾಕಷ್ಟು ನ್ಯೂಟ್ರಿಯೆಂಟ್ಸ್ ಇರೋ ಈ ತರಕಾರಿಗಳ ಸಿಪ್ಪೆಯನ್ನ ನಾವು ತೆಗೆಯೋದ್ರಿಂದ ಈ ತರಕಾರಿಗಳಲ್ಲಿರೋ ಸಂಪೂರ್ಣ ನ್ಯೂಟ್ರಿಯೆಂಟ್ಸ್ ನಮ್ಗೆ ಸಿಗೋದಿಲ್ಲ. ಹಾಗಂತ ಎಲ್ಲ ತರಕಾರಿಗಳ ಸಿಪ್ಪೆಯನ್ನ ನಮ್ಗೆ ತಿನ್ನೋದಕ್ಕೆ ಆಗಲ್ಲ. ಕೆಲವೊಂದು ವೆಜಿಟೇಬಲ್ ಸಿಪ್ಪೆಯನ್ನ ತೆಗೆದೇ ತಿನ್ಬೇಕು. ಆದ್ರೆ ಕೆಲವೊಂದು ವೆಜಿಟೇಬಲ್ ಸಿಪ್ಪೆಯ ಜೊತೆಗೆ ತಿಂದ್ರೇನೆ ನಮ್ಗೆ ಅದರ ಸಂಪೂರ್ಣ ಬೆನಿಫಿಟ್ ಸಿಗತ್ತೆ. ಅಂದ್ರೆ ಯಾವತ್ತೂ ಸಿಪ್ಪೆ ತೆಗೆಯದೆ ಸಿಪ್ಪೆ ಜೊತೆಗೆ ತಿನ್ಬೇಕಾದ ಐದು ವೆಜಿಟೇಬಲ್ಸ್ ಬಗ್ಗೆ ನಾನಿವತ್ತು ಹೇಳ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವು ಇದುವರೆಗೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಒತ್ತೋದನ್ನ ಮರಿಬೇಡಿ. ಫಸ್ಟ್ ಒನ್ ಕ್ಯಾರೆಟ್, ಎಲ್ಲರೂ ಯೂಸ್ ಮಾಡುವಂತಹ ತರಕಾರಿ. ಕ್ಯಾರೆಟ್ ಅಲ್ಲಿ ಫೈಟೋನ್ಯೂಟ್ರಿಯೆಂಟ್ಸ್ಗಳು, ಫೈಬರ್ ಹಾಗೆ ಸಾಕಷ್ಟು ವಿಟಮಿನ್ಸ್, ಮಿನರಲ್ಸ್ಗಳು ಇವೆ. ಈ ಕ್ಯಾರೆಟ್ನಲ್ಲಿರೋ ಪೋಷಕಾಂಶಗಳು ನಮ್ಮ ಇಮ್ಯುನಿಟಿಯನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ಹೆಲ್ಪ್ ಆಗತ್ತೆ. ಹಾಗೆ ಆರೋಗ್ಯಕರ ಚರ್ಮವನ್ನ, ಉತ್ತಮ ದೃಷ್ಟಿಯನ್ನ ಹೊಂದೋದಕ್ಕೆ ಕ್ಯಾರೆಟ್ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಆದ್ರೆ ಕ್ಯಾರೆಟ್ ತಿನ್ನುವಾಗ ಇದನ್ನ ಪೀಲ್ ಮಾಡಿ ಯೂಸ್ ಮಾಡೋದು ಹೆಚ್ಚಿನವರ ಅಭ್ಯಾಸ. ಕ್ಯಾರೆಟ್ ಅನ್ನ ಪೀಲ್ ಮಾಡೋದ್ರಿಂದ ಇದರ ಸಂಪೂರ್ಣ ಬೆನಿಫಿಟ್ಸ್ ನಮ್ಗೆ ಸಿಗೋದಿಲ್ಲ ಫ್ರೆಂಡ್ಸ್. ಸುಮಾರಷ್ಟು ಪೋಷಕಾಂಶಗಳು ಸಿಪ್ಪೆಯಲ್ಲೇ ಹೋಗ್ತವೆ. ಹಾಗಾಗಿ ಈ ಕ್ಯಾರೆಟ್ನ ಪೂರ್ತಿ ಬೆನಿಫಿಟ್ಸ್ ನಮ್ಗೆ ಸಿಗ್ಬೇಕು ಅಂದ್ರೆ ಕ್ಯಾರೆಟ್ ಅನ್ನ ಪೀಲ್ ಮಾಡದೆ ಹೊರಗಿನ ಸಿಪ್ಪೆಯನ್ನ ತೆಗೆಯದೆ ಯೂಸ್ ಮಾಡೋದು ಒಳ್ಳೆಯದು. ಕ್ಯಾರೆಟ್ ಅನ್ನ ತುರಿದು ಅಥವಾ ಕಟ್ ಮಾಡಿ ಹಸಿಯಾದ್ರೂ ತಿನ್ಬಹುದು ಅಥವಾ ಬೇಯಿಸಿ ಕೂಡ ತಿನ್ಬಹುದು. ಆದ್ರೆ ಯೂಸ್ ಮಾಡೋ ಮೊದಲು ನೀಟಾಗಿ ತೊಳೆದು ಸಿಪ್ಪೆ ತೆಗೆಯದೆ ತಿಂದ್ರೆ ಇದರ ಸಂಪೂರ್ಣ ಬೆನಿಫಿಟ್ಸ್ ನಮ್ಗೆ ಸಿಗತ್ತೆ. ಇನ್ನು ಬೀಟ್ರೂಟ್ ಕೂಡ ಅಷ್ಟೇ, ದೇಹದಲ್ಲಿ ರಕ್ತದ ಹರಿವನ್ನ ಹೆಚ್ಚಿಸುವಂತಹ ತರಕಾರಿ. ಹಾಗೆ ಬೀಟ್ರೂಟಲ್ಲಿ ಸಾಕಷ್ಟು ಪ್ರಮಾಣದ ಪೊಟ್ಯಾಷಿಯಂ, ಐರನ್ ಹೀಗೆ ಬೇರೆ ಬೇರೆ ಮಿನರಲ್ಸ್, ವಿಟಮಿನ್ಸ್ ಇರೋದ್ರಿಂದ ನಮ್ಮ ಹೆಲ್ತನ್ನ ಕಾಪಾಡಿಕೊಳ್ಳೋದಕ್ಕೆ ಹೆಲ್ಪ್ ಮಾಡುವಂತಹ ವೆಜಿಟೇಬಲ್ಸ್ ಇದು. ಬೀಟ್ರೂಟ್ ಭೂಮಿ ಅಡಿಯಲ್ಲಿ ಬೆಳೆಯೋದ್ರಿಂದ ಸಹಜವಾಗಿ ಇದಕ್ಕೆ ಮಣ್ಣು ಅಂಟಿಕೊಂಡಿರತ್ತೆ. ಇದನ್ನ ನೀಟಾಗಿ ತೊಳೆದು ಸಿಪ್ಪೆ ಸಮೇತ ಸಲಾಡ್ಗೆ, ಜ್ಯೂಸ್ಗೆ ಯೂಸ್ ಮಾಡಬಹುದು ಅಥವಾ ಬೇಯಿಸಿ ಸ್ಟಫಿಂಗ್ ಅಲ್ಲಿ ಸಾಂಬಾರ್, ಪಲ್ಯ ಹೀಗೆ ಬೇರೆ ಬೇರೆ ರೆಸಿಪಿಯಲ್ಲೂ ಕೂಡ ಯೂಸ್ ಮಾಡಬಹುದು. ತಜ್ಞರು ಹೇಳೋ ಪ್ರಕಾರ ಬೀಟ್ರೂಟ್ ಸಿಪ್ಪೆಯನ್ನ ನಾವು ತೆಗೆದು ಯೂಸ್ ಮಾಡಿದ್ರೆ ಇದರ ಅರ್ಧದಷ್ಟು ಪೋಷಕಾಂಶಗಳು ನಮ್ಗೆ ಸಿಗೋದಿಲ್ಲ. ಸಿಪ್ಪೆಯ ಜೊತೆಗೆ ನಾವು ಬೀಟ್ರೂಟನ್ನ ಆಹಾರದಲ್ಲಿ ಬಳಸಿದ್ರೆ ಮಾತ್ರ ಇದರ ಸಂಪೂರ್ಣ ಬೆನಿಫಿಟ್ಸ್ ನಮ್ಗೆ ಸಿಗತ್ತೆ. ಇದೇ ರೀತಿ ಟರ್ನಿಪ್, ಮೂಲಂಗಿ ಕೂಡ ಸಿಪ್ಪೆ ಸಮೇತ ಯೂಸ್ ಮಾಡೋದ್ರಿಂದ ಇದರಲ್ಲಿರುವ ಫೈಬರ್ ಅಂಶ, ನ್ಯೂಟ್ರಿಯೆಂಟ್ಸ್ ಸಂಪೂರ್ಣವಾಗಿ ನಮ್ಗೆ ಸಿಗತ್ತೆ.
ಇನ್ನು ಮೂರನೆಯದು ಸೌತೆಕಾಯಿ. ಬೇಸಿಗೆಯಲ್ಲಂತೂ ಎಲ್ಲರೂ ಯೂಸ್ ಮಾಡುವಂತಹ ತರಕಾರಿ. ನಮ್ಮ ಕೂದಲು, ಉಗುರುಗಳ ಆರೋಗ್ಯವನ್ನ ಕಾಪಾಡೋದಕ್ಕೆ, ರಕ್ತ ಹೆಪ್ಪುಗಟ್ಟುವಿಕೆಗೆ, ಮೂಳೆಗಳನ್ನ ಸುಸ್ಥಿತಿಯಲ್ಲಿಡೋದಕ್ಕೆ ಹೆಲ್ಪ್ ಆಗುವಂತಹ ವೆಜಿಟೇಬಲ್ ಇದು. ಸೌತೆಕಾಯಿಯನ್ನ ಆಗಾಗ ತಿನ್ನೋದ್ರಿಂದ ನಮ್ಮ ಬಾಡಿ ಹೈಡ್ರೇಟ್ ಆಗಿ ಇರತ್ತೆ. ಈ ಸೌತೆಕಾಯಿಯಲ್ಲಿರೋ ನಾರಿನಾಂಶ, ವಿಟಮಿನ್ಸ್, ಮಿನರಲ್ಸ್ಗಳು ನಮ್ಗೆ ಪೂರ್ತಿ ಪ್ರಮಾಣದಲ್ಲಿ ಸಿಗ್ಬೇಕು ಅಂದ್ರೆ ಇದನ್ನ ಸಿಪ್ಪೆ ಸಮೇತ ನಾವು ತಿನ್ಬೇಕು. ಸಿಪ್ಪೆ ಜೊತೆಗೆ ಸೌತೆಕಾಯಿಯನ್ನ ತಿಂದಾಗ ಮಾತ್ರ ಇದರ ಸಂಪೂರ್ಣ ಬೆನಿಫಿಟ್ಸ್ ನಮ್ಗೆ ಸಿಗತ್ತೆ. ಇನ್ನು ಪೊಟ್ಯಾಟೊ, ಆಲೂಗಡ್ಡೆ. ಈ ಆಲೂಗಡ್ಡೆಯನ್ನ ಯೂಸ್ ಮಾಡದೇ ಇರೋ ಮನೇನೇ ಇಲ್ಲ ಅಂತ ಹೇಳ್ಬಹುದು. ಮಕ್ಕಳಿಂದ ದೊಡ್ಡವರ ತನಕ ಎಲ್ಲರೂ ಇಷ್ಟಪಡುವಂತಹ ತರಕಾರಿ ಈ ಆಲೂಗಡ್ಡೆ. ಆಲೂಗಡ್ಡೆ ಸಿಪ್ಪೆಯಲ್ಲೂ ಕೂಡ ಫೈಬರ್, ವಿಟಮಿನ್ಸ್, ಮಿನರಲ್ಸ್ಗಳು ಇವೆ. ಹಾಗೆ ಇದರ ಒಳಗಿನ ಭಾಗಕ್ಕಿಂತ ಸಿಪ್ಪೆಯಲ್ಲೇ ಹೆಚ್ಚಿನ ಪೊಟ್ಯಾಷಿಯಂ ಅನ್ನ ಹೊಂದಿರುತ್ತೆ. ಇದು ಹಾರ್ಟ್ ಹೆಲ್ತ್ಗೆ, ಸ್ನಾಯುಗಳ ಕಾರ್ಯಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಹಾಗೆ ಆಲೂಗಡ್ಡೆ ಸಿಪ್ಪೆ ಕಬ್ಬಿಣದ ಅಂಶದಿಂದ ತುಂಬಿದೆ. ಇದು ದೇಹದಲ್ಲಿ ಕೆಂಪು ರಕ್ತ ಕಣಗಳನ್ನ ಹೆಚ್ಚಿಸೋದಕ್ಕೆ ಹೆಲ್ಪ್ ಆಗತ್ತೆ. ಹಾಗಾಗಿ ಫ್ರೆಂಡ್ಸ್, ಆಲೂಗಡ್ಡೆ ಯೂಸ್ ಮಾಡುವಾಗ ಆದಷ್ಟು ಸಿಪ್ಪೆ ತೆಗೆಯದೆ ಸಿಪ್ಪೆ ಸಮೇತ ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿ. ಆಲೂಗಡ್ಡೆಯಿಂದ ಸಿಗುವ ಎಲ್ಲ ಆರೋಗ್ಯ ಲಾಭಗಳು ನಿಮ್ಗೆ ಸಿಗತ್ತೆ. ಇನ್ನು ಹೀರೆಕಾಯಿ. ಈ ಹೀರೆಕಾಯಿಯನ್ನ ಹೇಗೆ ಸಿಪ್ಪೆ ಜೊತೆ ಯೂಸ್ ಮಾಡೋದು ಅಂತ ಯೋಚನೆ ಮಾಡಬೇಡಿ ಫ್ರೆಂಡ್ಸ್. ಹೀರೆಕಾಯಿ ಪಲ್ಯ, ಸಾಂಬಾರ್, ದೋಸೆ ಅಥವಾ ಇನ್ಯಾವುದೇ ರೆಸಿಪಿ ಮಾಡುವಾಗ ಇದರ ಸಿಪ್ಪೆಯನ್ನ ತೆಗೆದು ಯೂಸ್ ಮಾಡಿ. ಆದ್ರೆ ಸಿಪ್ಪೆಯನ್ನ ಎಸಿಬೇಡಿ. ಏಕೆಂದ್ರೆ ಈ ಹೀರೆಕಾಯಿ ಸಿಪ್ಪೆಯಲ್ಲೂ ಫೈಬರ್ ಅಂಶ, ಸಾಕಷ್ಟು ಪೋಷಕಾಂಶಗಳು ಇರೋದ್ರಿಂದ ಈ ಸಿಪ್ಪೆಯನ್ನ ಬೇಯಿಸಿ ಚಟ್ನಿ ಮಾಡಿ ಸೇವಿಸಬಹುದು. ದೋಸೆ, ಚಪಾತಿ, ಇಡ್ಲಿ, ಅನ್ನದ ಜೊತೆ ಈ ಚಟ್ನಿ ತುಂಬಾ ರುಚಿಯಾಗಿರತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ತರಕಾರಿಗಳ ಸಿಪ್ಪೆ ಅಂತ ನೆಗ್ಲೆಕ್ಟ್ ಮಾಡಿ ತಿಪ್ಪೆಗೆ ಎಸೆದು ಆರೋಗ್ಯವನ್ನ ಸಪ್ಪೆ ಮಾಡ್ಕೊಳ್ಳೋ ಬದಲು ವೆಜಿಟೇಬಲ್ಸ್ ಅನ್ನ ಸಿಪ್ಪೆಯೊಂದಿಗೆ ಸೇವಿಸಿ ಉತ್ತಮ ಆರೋಗ್ಯವನ್ನ ಕಾಪಾಡಿಕೊಳ್ಳೋಣ. ಫ್ರೆಂಡ್ಸ್, ನಿಮಗೆ ಈ ಇನ್ಫಾರ್ಮೇಷನ್ ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಒತ್ತಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಇನ್ನಷ್ಟು ಹೆಲ್ತಿ ಇನ್ಫಾರ್ಮೇಷನ್ಗಾಗಿ brush up your ನಾಲೆಜ್ಗೆ ಸಬ್ಸ್ಕ್ರೈಬ್ ಆಗಿ. Thank you.